ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಏನಪ್ಪ ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಯಾವ ರೆಸಿಪಿ ಅಂದರೆ ಪಾನಿಪುರಿ ಮಾಡುವ ರೆಸಿಪಿ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ, ಚಿಕ್ಕವರಿಂದ ದೊಡ್ಡವರವರೆಗೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದೇ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬಾ ರುಚಿಕರವಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಆರಾಮಾಗಿ ತಿನ್ಬೋದು. ಪಾನಿಪುರಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾಗೂ ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಪಾನಿಪುರಿ ಮಾಡೋದಕ್ಕೆ ನಾನಿಲ್ಲಿ ಫಸ್ಟು ಸ್ಟಫ್ಡ್ ಬಾಜಿ ಮಾಡ್ಕೊತಾ ಇದ್ದೀನಿ. ಅಂದರೆ ಪಾನಿಪುರಿ ಒಳಗಡೆ ಮಾಡುವಂಥ ಪಲ್ಯ ರೆಡಿ ಮಾಡ್ಕೊಳಕ್ಕೆ ಆಲೂಗಡ್ಡೆ ಮತ್ತು ಬಟಾಣಿನ ತೊಳೆದು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಒಂದು ಕುಕ್ಕರ್ ಒಳಗೆ ಹಾಕಿ ಆಲೂಗಡ್ಡೆ ಮತ್ತು ಬಟಾಣಿ ಬಟಾಣಿ ಮೇಲೆ ಒಂದು ಇಂಚು ನೀರು ನಿಂದ್ರೋವರೆಗೂ ನೀರು ಹಾಕಬೇಕು. ಇದನ್ನು ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತೊಂದು ಕಡೆ ಬಾಜಿ ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಬೇಯಿಸಿರುವಂಥ ಆಲೂಗಡ್ಡೆ, ಬೇಯಿಸಿರುವಂಥ ಬಟಾಣಿ,
ಇವತ್ತು ರಾತ್ರಿ ಹತ್ತು ಗಂಟೆಗೆ.
ಜೀರಾ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ತಾತ ಆದ್ರೂ ಅದನ್ನೇ ಅಂದಾನ.
ಈಗ ಬೇಯಿಸಿರುವಂಥ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿದ್ದೀನಿ, ಅದಕ್ಕೆ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಜೀರಾ ಪುಡಿ ಮತ್ತು ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿ ಹಾಕುವ ಒಂದು ವಿಡಿಯೋ ಸ್ಕಿಪ್ ಆಗಿದೆ, ಸೊ ಈರುಳ್ಳಿನೂ ಕೂಡ ಇದರೊಳಗೆ ಹಾಕಬೇಕು. ಇಷ್ಟು ಹಾಕಿದರೆ ಈ ಒಂದು ಪಲ್ಯ ತುಂಬಾ ರುಚಿಕರವಾಗಿರುತ್ತೆ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಫೈನಲಾಗಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟಫಿಂಗ್ ಪಾನಿಪುರಿ ಒಳಗೆ ಹಾಕುವಂಥ ಬಾಜಿ ರೆಡಿ ಆಯಿತು. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹೀಗೆ ಅದೇ ಥರ ಪಾನಿನ ರೆಡಿ ಮಾಡ್ಕೊಳ್ಳೋಣ. ಪಾನಿ ಅಂದರೆ ತುಂಬಾ ಟೇಸ್ಟಿಯಾಗಿರಬೇಕು, ಹಾಗಾದರೆ ಪಾನಿಪುರಿ ತಿನ್ನೋದಕ್ಕೆ ತುಂಬ ಮಜವಾಗಿರುತ್ತೆ, ಸ್ಪೈಸಿಯಾಗಿರಬೇಕು. ಪಾನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪಷ್ಟು ಒಂದು ಕಪ್ಪು ಕೊತ್ತಂಬರಿ, ಒಂದು ಕಪ್ಪು ಪುದೀನ, ಸ್ವಲ್ಪ ಹುಣಸೆ ರಸ, ಮೆಣಸಿನಕಾಯಿ, ಸ್ವಲ್ಪ ಶುಂಠಿ, ಹಸಿ ಶುಂಠಿ, ಆಮ್ಚೂರ್ ಪೌಡರ್, ಜೀರಾ ಪೌಡರ್, ಜಲಜೀರಾ ಪೌಡರ್, ಕಾಳು ಮೆಣಸು ಪೌಡರ್, ಚಾಟ್ ಮಸಾಲ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಒಂದು ಮಿಕ್ಸಿ ಜಾರಿಗೆ ತೊಳೆದಿರುವಂತಹ ಒಂದು ಕಪ್ ಒಂದು ಕಪ್ಪಷ್ಟು ಪುದೀನ ಹಾಕ್ತಾಯಿದ್ದೀನಿ. ಒಂದು ಕಪ್ ಪುದೀನಕ್ಕೆ ಒಂದು ಕಪ್ಪಷ್ಟು ಕೊತ್ತಂಬರಿ ಹಾಕಬೇಕು, ಹಾಗಾದರೆ ಪಾನಿ ರುಚಿಕರವಾಗಿರುತ್ತೆ. ಈಗ ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕಪ್ಪಾಗಬಾರ್ದಂತ ಸ್ವಲ್ಪ ಉಪ್ಪು ಹಾಕಿ ತಿರುಗಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿ ಮಾಡಬೇಕು. ನೋಡಿ, ನಾನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈಗ ಇದೇ ಈ ಥರ ಒಂದು ಪಾತ್ರೆ ತಗೊಂಡು ಅದರೊಳಗೆ ಜರಡಿ ಇಟ್ಟು ಮಾಡಿರುವಂತಹ ಮಿಶ್ರಣನ ಅದರೊಳಗೆ ಹಾಕಿ ಅದರ ಮೇಲೆ ಅದರೊಳಗೆ ಸ್ವಲ್ಪ ನೀರು ಹಾಕಬೇಕು. ಉಳಿದಿರುವಂತಹ ಜಾರೊಳಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಬೇಕು. ಸ್ವಲ್ಪ ಶೇಕ್ ಮಾಡಿದರೆ ಎಲ್ಲ ಕಡೆ ಇರುವಂತಹ ಮಸಾಲ ಬರುತ್ತೆ ನೀರೊಳಗೆ. ನೋಡಿ, ಇದೇ ನೀರನ್ನು ಈಗ ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಎಷ್ಟು ನೀರು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಒಂದು ತೆಂಬಿಗೆಯಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಟೋಟಲಾಗಿ ಒಂದೂವರೆ ತೆಂಬಿಗೆ ನೀರು ಆಯ್ತು. ಈಗ ಈಗ ಇದೇ ಈ ಥರ ಒಂದು ಸ್ಪೂನಿಂದ ಉಳಿದಿರುವಂತಹ ಮಿಶ್ರಣನ ಸ್ಪ್ರೆಸ್ ಮಾಡಿದರೆ ಅದರೊಳಗೆ ರಸ ಬೀಳುತ್ತೆ. ನೋಡಿ, ಪಾನಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಗ್ರೀನಿಯಾಗಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ನೀವು ಹುಣಸೆ ರಸ ಬೇಡ ಅಂದರೆ ನಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಬೋದು. ಕಾಳು ಮೆಣಸು ಪೌಡರ್, ಆಮ್ಚೂರ್ ಪೌಡರ್, ಜೀರಾ ಪೌಡರ್, ಜಲಜೀರ್ ಪೌಡರ್, ಗರಂ ಮಸಾಲ, ಚಾಟ್ ಮಸಾಲ, ಮತ್ತು ಅಚ್ಚ ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲ ಕರಗಿ ನೀರಾಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರೊಳಗೆ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಈಗ ಒಂದು ಸಲ ಉಪ್ಪನ್ನು ಟೇಸ್ಟ್ ಮಾಡಿ ನೋಡ್ಬೋದು. ಕಮ್ಮಿಯಾಗಿದ್ದರೆ ಈಗಲೇ ಹಾಕೋಬೋದು. ನೋಡಿ, ಫೈನಲ್ಲಾಗಿ ಇದಕ್ಕೆ ಕಲ್ಲುಪ್ಪು ಅಂದರೆ ಬ್ಲಾಕ್ ಸಾಲ್ಟ್ ಕೂಡ ಹಾಕ್ತಾಯಿದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸ್, ಇದನ್ನು ಹಾಕಲೇಬೇಕು. ಹಾಗಾದರೆ ತುಂಬಾ ರುಚಿಕರವಾಗಿರುತ್ತೆ ಪಾನಿ.
ನೋಡಿ, ಪಾನಿ ರೆಡಿ ಆಯಿತು. ಈಗ ಮೀಠ ಮಾಡ್ಕೊಳ್ಳೋಣ. ಮೀಠ ಮಾಡೋದಕ್ಕೆ ಹುಣಸೆ ಹಣ್ಣನ್ನು ನೆನೆ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾರ್ನ್ಫ್ಲವರ್, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡುವ ವಿಧಾನ, ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ಅದರ ನೀರನ್ನು ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಯೋದಕ್ಕೆ ಇಡೋಣ. ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಸ್ವಲ್ಪ ಈಗಲೇ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು ಎರಡು ಚೆನ್ನಾಗಿ ಕುದಿಬೇಕು. ಬೆಲ್ಲ ಎಲ್ಲ ಕರಗಬೇಕು. ಮತ್ತೊಂದು ಕಡೆ ಒಂದು ಸಣ್ಣ ಬೌಲಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದಿರೋ ಹಾಗೆ ಮಿಕ್ಸ್ ಮಾಡಬೇಕು. ಕಾರ್ನ್ಫ್ಲವರ್ ಹಾಕೋದ್ರಿಂದ ಮೀಟ ಥಿಕ್ನೆಸ್ ಆಗಿ ಬರುತ್ತೆ, ಹಾಗಾಗಿ ಕಾರ್ನ್ಫ್ಲವರ್ನ ಆ್ಯಡ್ ಮಾಡಬೇಕು. ನೋಡಿ, ಈಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ಹುಣಸೆಹಣ್ಣು ಚೆನ್ನಾಗಿ ಕರಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ ಹಾಕಿ ಒಂದು ಸಲ ಒಂದು ಕುದಿಸ್ ಕುದಿಸ್ಕೊಂಡ್ರೆ ಸಾಕು, ಮೀಟ ರೆಡಿಯಾಗುತ್ತೆ. ನೋಡಿ, ಮೀಟ ಪರ್ಫೆಕ್ಟಾಗಿ ರೆಡಿ ಆಯಿತು. ಪಾನಿಪುರಿ ಒಳಗೆ ಕೆಲವೊಬ್ಬರು ಖಾರ ತಿಂತಾರೆ, ಕೆಲವೊಬ್ಬರು ಸ್ವೀಟ್ ಅಂದರೆ ಮೀಠ ಜೊತೆ ತಿಂತಾರೆ. ಅಂಥವರಿಗೋಸ್ಕರ ನಾನು ಮೀಠ ಜೊತೆಗೆ ಪಾನಿಪುರಿ ಮಾಡೋದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಇಂಥ ಒಳ್ಳೆ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ನಾನು ಯಾವಾಗಲೂ ಡೈಲಿ ಆರು ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ಪಾನಿಪುರಿಗೆ ಬೇಕಾಗುವಂಥ ಎಲ್ಲ ಸಾಮಾನುಗಳನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಪಾನಿಪುರಿ ಮಾಡೋಣ. ನಾನು ಪಾ ಪೂರಿನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂರಿ ಮಾಡುವ ವಿಧಾನ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಪೂರಿ, ಪಾನಿ, ಸ್ಟಫಿಂಗ್ ಬಾಜಿ, ಸ್ವಲ್ಪ ಈರುಳ್ಳಿ ಮತ್ತು ಮೀಟ. ಈಗ ಮಾಡುವ ವಿಧಾನ, ಒಂದು ಪ್ಲೇಟಿಗೆ ಪೂರಿನ ಈ ಥರ ಒಂದೊಂದಾಗಿ ತಗೊಂಡು ಅದನ್ನು ಓಪನ್ ಮಾಡಿ ಈ ಥರ ಒಂದೊಂದಾಗಿ ಜೋಡಿಸ್ಕೊತಾ ಇದ್ದೀನಿ. ಹೊರಗಡೆ ಹೋಗಿ ತಿಂದರೆ ಮಜಾ ಅಷ್ಟೊಂದು ಇರೋದಿಲ್ಲ. ಮನೆಯಲ್ಲಿ ಮಾಡಿಕೊಂಡು ಮನೆಯವರೆಲ್ಲ ಕೂತ್ಕೊಂಡು ತಿನ್ನೋದ್ರಿಂದ ತುಂಬಾ ಮಜವಾಗಿರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಈ ಒಂದು ನೀವು ನಿಮ್ಮ ಮನೆಯಲ್ಲಿ ಪಾನಿಪುರಿ ಮಾಡೋ ವಿಧಾನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ನೋಡಿ, ಈಗ ಎಲ್ಲ ಪೂರಿಗಳನ್ನು ಸ್ವಲ್ಪ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ಟಫಿಂಗ್ ಬಾಜಿ ಆಲೂಗಡ್ಡೆ ಪಲ್ಯನ ಹಾಕ್ತಾಯಿದ್ದೀನಿ.
ಅಷ್ಟೇ.
ಈ ಥರ ಒಂದೊಂದಾಗಿ ಕೈಯಲ್ಲಿ ತಗೊಂಡು ಪಲ್ಯನ ಇಡ್ತಾ ಇದ್ದೀನಿ.
ಏನು ಹೇಳ್ಕೊಳಕ್ಕೆ ಜನ ಅವಾಗಿಂದ ಏನು ಕೇಳಿಲ್ಲ ಮಾಡಿದೆ. ಇದು ಅಲ್ಲಿ ಗಿರಾಕಿ ಆಗೈತಿ, ಇಲ್ಲಿ ಗಿರಾಕಿ ಆಗೈತಿ. ಅದು ಆಮೇಲೆ ತೆಗಿತೀನಿ ಬಿಡು, ಅದೇನು ಬರ್ತೈತಿ, ನೀನು ಟೆನ್ಷನ್ ತೊಗೋಬೇಡ. ಈಗ ಮಾತಾಡಿದ್ದು ಯಾವುದೂ ಇರೋದಿಲ್ಲ ಅದ್ರಾಗ.
ನಿಮಗೆ ಯಾವುದಾದ್ರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ.
ಅಲ್ಲಿ ಗಿರಾಕಿ ಆಗೈತಿ ಅಂತ, ಇಲ್ಲಿ ಗಿರಾಕಿ ಆಗೈತಿ ಅಂತ, ನಿನಗೆ ಯಾಕಪ್ಪ ಸಮಾಧಾನ ಇಲ್ಲ
ಹಾಗೆ ಪೂರಿ ಮಾಡೋ ವಿಧಾನ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಪೂರಿ ಮಾಡೋ ವಿಧಾನ ನಿಮಗೋಸ್ಕರ ಹೇಳ್ಕೊಡ್ತೀನಿ.
ಯಾಕಪ್ಪ
ಒಂದೊಂದಾಗಿ ತುಂಬ್ತಾ ಇದ್ದೀನಿ. ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ ಈ ಒಂದು ಪಾನಿಪುರಿನ.
ಏನು ಮಾಡಿದ್ರು
ನೋಡಿ, ಈಗ ಎಲ್ಲದಕ್ಕೂ ಪ ಪಲ್ಯನ ಫಿಲಪ್ ಮಾಡಿದ್ದೀನಿ.
ಇಷ್ಟೊಂದು ಯಾಕೆ ಕಷ್ಟಪಡ್ತಿದ್ದೆ ತಂದೆ?
ಈಗ ಇದಕ್ಕೆ ಈರುಳ್ಳಿನ ಹಾಕೋಣ.
ಈ ಸುಮ್ಮನೆ.
ಸ್ವಲ್ಪ ಸ್ವಲ್ಪದಾಗಿ ಸಣ್ಣ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಈರುಳ್ಳಿನ. ಪೂರಿ ಒಳಗೆ ಹಾಕ್ತಾಯಿದ್ದೀನಿ.
ಅದನ್ನು ಇದು ಟ್ರೈಪಾಡ್ ಇಟ್ಕೊಂತಿದ್ದೆ, ಮತ್ತು ಅದನ್ನು ತೆಕ್ಕೊಂತ ಕೂಡ್ಬೇಕು.
ತದನಂತರ ಸ್ವಲ್ಪ ಮೀಟ ಹಾಕ್ತಾಯಿದ್ದೀನಿ.
ಉಂಟಪ್ಪ
ಸಾಕು ಮೀಠಾ ಪಾನಿ ಹಾಕಿ ಕೊಟ್ಟು.
ಅಯ್ಯೋ ತಡಿ ತಂದೆ, ಮತ್ತೆ ಪಾನಿಪುರಿ ನಾನು ತಿಂದಿಲ್ಲ ತಿಂದಿಲ್ಲ.
ಏನು ಎರಡು ದಿನ ಹೋಗಿ ಹೊಟ್ಟೆ
ಹಾಂ, ನನಗೆ ಅದ ಎರಡು ದಿನ ಹೋಗಿದ್ದು, ಎರಡು ವರ್ಷ ನಾನು ಇಡೀ ಜನ್ಮನ ಅದ ಮಾಡಿದ ಬರ. ಏ ಸುಮ್ಮನೆ ಹಿಡ್ಕೊಂಡು ಊಟ ಕೊಡ್ಕೊಂತೀನಿ ಹಿಂಗೆ.
ನೋಡಿ, ನೀವು ಎಷ್ಟು ಸ್ವೀಟ್ ತಿಂತೀರೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕೋಬೋದು. ಸ್ವೀಟು ಕೆಲವೊಬ್ಬರು ಜಾಸ್ತಿ ತಿಂತಾ ಇರ್ತಾರೆ, ಅಂಥವ್ರಿಗೆ ಸ್ವಲ್ಪ ಜಾಸ್ತಿ ಹಾಕ್ಬೋದು.
ಸ್ವಲ್ಪ ಹಾಕಬೇಕಾದ್ರೆ.
ಈಗ ಫೈನಲ್ ಆಗಿ ಪಾನಿ ಹಾಕೋಣ. ನಾನಿಲ್ಲಿ ವಿಡಿಯೋಗೋಸ್ಕರ ಸ್ವಲ್ಪ ಸ್ವಲ್ಪ ಪಾನಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಕೆಳಗಡೆ ಎಲ್ಲ ಚೆಲ್ಬಿಡುತ್ತೆ.
ತಕ್ಷಣ ತಿಂದ್ಬಿಡ. ಸರಿ ಹೋಗ ಮತ್ತೆ.
ಪಾನಿಪುರಿಗೆ ಪಾನಿ ಅದರ ತುಂಬ ಇದ್ದರೆ ತುಂಬಾ ರುಚಿಕರವಾಗಿರುತ್ತೆ. ನೋಡಿ, ಫೈನಲ್ ಆಗಿ ಪಾನಿಪುರಿ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹೊರಗೆ ಕಾಣಕತ್ತ
ಇದೇ ಥರ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.
ಊಟ ಹೊರಗೆ ಕಾಣಕತ್ತಪ್ಪ.
ಇದು.
ಹ್ಞೂ.